ನಿಖರವಾದ ಆಲೋಚನೆ, ಸ್ವಯಂ ಸಲಹೆಯನ್ನು ರಚನಾತ್ಮಕವಾಗಿ ಉಪಯೋಗಿಸಿದರೆ ಮಾತ್ರ ನಿಮ್ಮ ಮಹತ್ತರ ಸಾಧನೆಗೆ ಮೈಲಿಗಲ್ಲಾಗಬಹುದು. ನಕಾರಾತ್ಮಕವಾಗಿ ಉಪಯೋಗಿಸಿದರೆ ಆರೋಗ್ಯ ಕೆಡುವುದರ ಜೊತೆಗೆ ಜೀವನದಲ್ಲಿ ಸೋಲು ಗ್ಯಾರಂಟಿ. ಕೆಲವು ಮನಃಶಾಸ್ತ್ರಜ್ಞರು ಮತ್ತು ವೈದ್ಯರ ಪ್ರಕಾರ 75%ರಷ್ಟು ಜನರು ರೋಗಿಗಳಾಗಿರುವುದಕ್ಕೆ ಮುಖ್ಯ ಕಾರಣ ಅಕಾರಣ ವಿಷಣ್ಣತೆ ಕರೆಯುತ್ತಾರೆ. ಇದೊಂದು ಮಾನಸಿಕ ಕಾಯಿಲೆ. ಇದರ ಮುಖ್ಯ ಲಕ್ಷಣ ರೋಗಿ ಆರೋಗ್ಯವಾಗಿದ್ದರೂ ತನಗೇನೋ ಕಾಯಿಲೆ ಇದೆ, ತಾನು ಯಾವುದೋ ರೋಗದಿಂದ ನರಳುತ್ತಿದ್ದೇನೆ ಎಂಬ ಭ್ರಮೆಯಿಂದ ನರಳುತ್ತಾ ಯಾವಾಗಲೂ ತನ್ನ ಆರೋಗ್ಯದ ಬಗ್ಗೆಯೇ ಚಿಂತಿಸಿರುತ್ತಿರುತ್ತಾನೆ. ಈ ಮಾನಸಿಕ ರೋಗ ಬರುವುದು ನಮ್ಮ ದೇಹದಲ್ಲಾಗುವ ಏರುಪೇರುಗಳಿಂದ. ನಮ್ಮ ಕರುಳು, ಇಂಟೆಸ್ಟೈನ್, ಒಂದು ಪಕ್ಷ ದೇಹದಲ್ಲಿ ಸಂಗ್ರಹವಾಗಿರುವ ಕಲುಷಿತ ಆಮ್ಲಗಳನ್ನು, ಬೇಡವಾದ ವಸ್ತುಗಳು ಮತ್ತು ಟಾಕ್ಸಿಕ್ ಪದಾರ್ಥಗಳನ್ನು ಹೊರಗೆ ಹಾಕಲು ವಿಫಲವಾದಲ್ಲಿ ಆ ವಸ್ತುಗಳು ದೇಹದಲ್ಲಿ ಉಳಿದು ಅನೇಕ ರೋಗಗಳನ್ನು ತರುತ್ತದೆ. ಇದು ನಮ್ಮ ಮನಸ್ಸಿನ ಮೇಲೂ ಪರಿಣಾಮ ಬೀರಿ ಈ ಹೈಪೋಕಾಂಡ್ರಿಯಾ ಉಂಟಾಗುತ್ತದೆ. ಈ ಕಾಯಿಲೆಯಿಂದ ವ್ಯಕ್ತಿ ಯಾವಾಗಲೂ ವ್ಯತಿರಿಕ್ತವಾದ ಮತ್ತು ಭ್ರಮಾಲೋಕದಲ್ಲಿರುವಂತೆ ಆಲೋಚನೆಗಳನ್ನು ಹೊಂದಿರುತ್ತಾನೆ. ಕೆಲವರು ತಮ್ಮ ಕಾಯಿಲೆಯನ್ನು ತಡೆಗಟ್ಟಲು ಕರುಳನ್ನೇ ತೆಗೆಸಿಬಿಡುತ್ತಾರೆ. ಕೆಲವು ವೈದ್ಯರು ಯಾವ ಆಪರೇಷನ್ ಮಾಡದೆ ರೋಗಿಗೆ ಮೆಗ್ನೀಷಿಯ ನೈಟ್ರೇಟ್ ಎಂಬ ಔಷಧಿ ಕೊಟ್ಟು ಈ ಕಾಯಿಲೆಯಿಂದ ಗುಣಪಡಿಸುತ್ತಾರೆ. ಇದನ್ನು ನನ್ನ ಆಪ್ತ ವೈದ್ಯರೊಬ್ಬರು ಸಲಹೆ ಮಾಡಿದರು. ಹೈಪೋಕಾಂಡ್ರಿಯಾ ಕೆಲವೊಮ್ಮೆ ಮನುಷ್ಯನನ್ನು ಹುಚ್ಚನನ್ನಾಗಿಯೂ ಮಾಡಬಹುದು. ಹಿಂದೆ ತಿಳಿಸಿದಂತೆ ಸ್ವಯಂ ಸಲಹೆಯ ಶಕ್ತಿಯ ಬಗ್ಗೆ ಕೆಲವು ದೃಷ್ಟಾಂತಗಳ ಮೂಲಕ ವಿವರಿಸಲು ಬಯಸುತ್ತೇನೆ. ಡಾಕ್ಟರ್ ಹೆನ್ನಿ ರೋಸ್ ಎಂಬುವರು ಸ್ವಯಂ ಸಲಹೆಯ ಬಗ್ಗೆ ಒಂದು ಉದಾಹರಣೆ ಕೊಡುತ್ತಾರೆ. ಡಾಕ್ಟರ್ ರೋಸ್ ರವರ ಆಪ್ತ ಮಿತ್ರರ ಪತ್ನಿ ನಿಮೋನಿಯಾದಿಂದ ನರಳುತ್ತಿದ್ದರು. ಮಿತ್ರರು ರೋಸ್ ರವರನ್ನು ಮನೆಗೆ ಬಂದು ಅವರ ಪತ್ನಿಯನ್ನು ಪರೀಕ್ಷಿಸುವಂತೆ ಕೇಳಿಕೊಂಡರು. ಅದರಂತೆ ಡಾಕ್ಟರ್ ರೋಸ್ ಅವರ ಮಿತ್ರರ ಮನೆಗೆ ಹೋದಾಗ ಬಾಗಿಲಲ್ಲಿ ರೋಸ್ ರವರನ್ನು ಸ್ವಾಗತಿಸುತ್ತಾ ಹೀಗೆ ಹೇಳಿದರು: ಡಾಕ್ಟರ್, ನನ್ನ ಹೆಂಡತಿ ಒಂದು ವೇಳೆ ಸತ್ತು ಹೋದರೆ ಆಗ ನಿಜವಾಗಿಯೂ ದೇವರು ಇದ್ದಾನೆ ಎಂದು ನಾನು ನಂಬುವುದಿಲ್ಲ. ಅವರು ತಮ್ಮ ಕಾಯಿಲೆಯ ಬಗ್ಗೆ ಅಷ್ಟೊಂದು ಆತ್ಮವಿಶ್ವಾಸವನ್ನು ಕಳೆದುಕೊಂಡಿದ್ದರು. ರೋಸ್ ಅವರನ್ನು ಸಮಾಧಾನಪಡಿಸಿ ಒಳಗೆ ಹೋಗಿ ಅವರ ಪತ್ನಿಯನ್ನು ಪರೀಕ್ಷಿಸಿದಾಗ ಆಕೆಗೆ ಉಸಿರಾಟದ ತೊಂದರೆಯಾಗಿ ಕಾಯಿಲೆ ಜಾಸ್ತಿಯಾಗಿತ್ತು. ಆಕೆಗೂ ತಾನು ತೇ ಹೋಗುತ್ತೇನೇನೋ ಎಂಬ ಭಾವನೆ ಬಂದಿತ್ತು. ಆಕೆಯ ಮುಖದಲ್ಲಿ ನಿರಾಸೆಯ ಛಾಯೆ ಮೂಡಿತ್ತು. ಇವರ ಪರಿಸ್ಥಿತಿಯನ್ನು ಕಂಡ ರೋಸ್ ಅವರ ಪತ್ನಿಗೆ, ದಯವಿಟ್ಟು ಗಾಬರಿಯಾಗಬೇಡಿ, ಧೈರ್ಯವಾಗಿರಿ, ನೀವು ಖಂಡಿತ ಸಾಯುವುದಿಲ್ಲ, ನೀವೊಬ್ಬ ಆರೋಗ್ಯವಂತ ಹೆಂಗಸು, ಈ ತರಹದ ಭಾವನೆಗಳು ನಿಮಗೆ ಬರಬಾರದು, ಖಂಡಿತ ಬದುಕುತ್ತೇನೆ ಎಂಬ ಆತ್ಮವಿಶ್ವಾಸ ತಂದುಕೊಳ್ಳಿ, ದೇವರಲ್ಲಿ ವಿಶ್ವಾಸವಿಡಿ ಎಂದು ಆಕೆಯನ್ನು ಸಾಂತ್ವನಗೊಳಿಸಿದರು. ಇಲ್ಲಿ ಮುಖ್ಯವಾಗಿ ಡಾಕ್ಟರ್ ಕೊಡುವ ಔಷಧಿಗಳಿಗಿಂತ ಅವರು ಹೇಳಿದ ಮಾತುಗಳು ಆಕೆಯ ಮನಸ್ಸಿನಲ್ಲಿ ನಾಟಿ ಮರುಕ್ಷಣವೇ ಆಕೆಯ ದೇಹದಲ್ಲಿ ಯಾವುದೋ ಬಗೆಯ ಚೈತನ್ಯ ಉಂಟಾದಂತೆ ಭಾಸವಾಯಿತು. ಮರುದಿನ ಬೆಳಿಗ್ಗೆ ರೋಸ್ ತಮ್ಮ ಮಿತ್ರರಿಗೆ ಫೋನ್ ಮಾಡಿ ಅವರ ಪತ್ನಿಯ ಆರೋಗ್ಯದ ಬಗ್ಗೆ ವಿಚಾರಿಸಿದಾಗ ಅವರಿಗೊಂದು ಆಶ್ಚರ್ಯ ಕಾದಿತ್ತು. ಮಿತ್ರರ ಪತ್ನಿಯ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆಯಾಗಿ ಆಕೆಯ ಉಸಿರಾಟದ ತೊಂದರೆ ಸಂಪೂರ್ಣವಾಗಿ ನಿಂತಿತ್ತು. ಸಾಮಾನ್ಯವಾಗಿ ನಿಮೋನಿಯಾ ರೋಗಕ್ಕೆ ಮದ್ದೇ ಇಲ್ಲ.
ಆದರೂ ಆ ಹೆಂಗಸು ಚೇತರಿಸಿಕೊಂಡಿದ್ದು ಕೇವಲ ನಂಬಿಕೆ ಮತ್ತು ವಿಶ್ವಾಸದ ಆಧಾರದ ಮೇಲೆ ಎಂದು ಮತ್ತೆ ಮತ್ತೆ ಹೇಳಬೇಕಾಗಿಲ್ಲ. ಎಲ್ಲಿ ಜೀವನವಿದೆಯೋ ಅಲ್ಲಿ ನಂಬಿಕೆಯಿದೆ. ಆದರೆ ಆ ನಂಬಿಕೆ ಅಚಲವಾಗಿರಬೇಕು. ಆಗ ಮಾತ್ರ ಈ ತರಹದ ಪವಾಡಗಳು ಸಾಧ್ಯ. ಮನಸ್ಸಿಗೂ ಮತ್ತು ದೇಹಕ್ಕೂ ನಿಕಟವಾದ ಸಂಬಂಧವಿದೆ ಎಂದು ಮನಃಶಾಸ್ತ್ರಜ್ಞರು ಹೇಳಿದ್ದಾರೆ. ಮನಸ್ಸು ಕೆಟ್ಟಲೆ ದೇಹ ಕೆಡುತ್ತದೆ. ಆದ್ದರಿಂದ ಒಳ್ಳೆಯ ಸ್ವಯಂ ಸಲಹೆಗಳಿಂದ ಮನಸ್ಸು ಮತ್ತು ದೇಹವನ್ನು ಆರೋಗ್ಯವಾಗಿಟ್ಟುಕೊಳ್ಳಬಹುದು. ಇದನ್ನು ವೈದ್ಯರೇ ಮಾಡಬೇಕೆಂದಿಲ್ಲ. ನಾನು, ನೀವು ಹೀಗೆ ಯಾರು ಬೇಕಾದರೂ ಮಾಡಬಹುದು. ಆದ್ದರಿಂದ ಪ್ರತಿಯೊಬ್ಬರೂ ಮಾನವನ ಮನಸ್ಸಿನ ನಿಗೂಢತೆಯನ್ನು ತಿಳಿಸುವ ಉತ್ತಮ ಪುಸ್ತಕಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಇದರಿಂದ ಮನಸ್ಸು ಎಂತೆಂತಹ ಪವಾಡಗಳನ್ನು ಮಾಡುತ್ತದೆ ಎಂದು ತಿಳಿಯಬಹುದು. ಈಗ ಮನಸ್ಸಿನ ವಿಷಯದಲ್ಲಿ ಸ್ವತಃ ಆಳವಾಗಿ ಯೋಚಿಸೋಣ. ಒಳ್ಳೆಯ ಸಲಹೆಯಿಂದ ಎಲ್ಲ ರೋಗಗಳನ್ನು ವಾಸಿ ಮಾಡಲಾಗುವುದು ಎಂದು ಹೇಳಲಾಗುವುದಿಲ್ಲ. ಉದಾಹರಣೆಗೆ, ಕ್ಯಾನ್ಸರ್ ಅನ್ನು ಕೇವಲ ನಂಬಿಕೆ ಅಥವಾ ವಿಶ್ವಾಸ ಅಥವಾ ಇನ್ಯಾವುದೇ ಧರ್ಮ ಮತ್ತು ಮತಗಳ ನೆರವಿನಿಂದ ವಾಸಿ ಮಾಡಿರುವುದಕ್ಕೆ ಸರಿಯಾದ ಸಾಕ್ಷ್ಯಾಧಾರಗಳಿಲ್ಲ. ಕ್ಯಾನ್ಸರ್ ವಾಸಿಯಾಗುವುದು ಸರ್ಜಿಕಲ್ ಚಿಕಿತ್ಸೆಯಿಂದ ಮಾತ್ರ ಸಾಧ್ಯ. ಆದರೆ ಕ್ಯಾನ್ಸರಂತಹ ಭಯಂಕರ ರೋಗ ಉಂಟಾಗುವುದು ನಮ್ಮ ಮನಸ್ಸಿನ ಭಾವನೆಗಳೇ ಕಾರಣ ಎಂದು ಹೇಳಿದರೆ ಅತಿಶಯೋಕ್ತಿ ಏನಲ್ಲ. ಆದ್ದರಿಂದ ಖಾಯಿಲೆಗಳು ಮುಂಚೆಯೇ ಬರದಂತೆ ನಮ್ಮ ಮನಸ್ಸನ್ನು ತಿಳಿಯಾಗಿ ಯಾವುದೇ ವೈಪರೀತ್ಯವೂ ಇರದಂತೆ ಇಟ್ಟುಕೊಳ್ಳುವುದು ಬಹುಮುಖ್ಯ. ನೆಪೋಲಿಯನ್ ಈಜಿಪ್ಟ್ ದೇಶದಲ್ಲಿ ದಂಡಯಾತ್ರೆ ಮಾಡುತ್ತಿದ್ದಾಗ ಅವನ ಸೈನಿಕರಲ್ಲಿ ಅನೇಕ ಮಂದಿ ಕಪ್ಪು ಪ್ಲೇಗ್ ಮಾರಿಯಿಂದ ಸಾಯುತ್ತಿದ್ದರು. ಆದರೆ ನೆಪೋಲಿಯನ್ ಧೃತಿಗೆಡದೆ ಅವನೇ ಸೈನಿಕರ ಬಳಿ ಹೋಗಿ ಅವರನ್ನು ಮುಟ್ಟಿ, ಈ ರೋಗ ಕೇವಲ ಭ್ರಮೆಯಿಂದ ಹರಡುತ್ತಿದೆ, ಯಾರೂ ಹೆದರಬೇಕಾಗಿಲ್ಲ ಎಂದು ಅವರಲ್ಲಿ ಮನಸ್ಥೈರ್ಯ ಉಂಟುಮಾಡಿದ. ನಂತರ ಸೈನಿಕರಲ್ಲಿ ಸಾಯುವ ಭೀತಿ ಕಡಿಮೆಯಾಯಿತು. ಇದಕ್ಕೆ ನೆಪೋಲಿಯನ್ ಕೊಟ್ಟ ಸ್ವಯಂ ಸಲಹೆಯ ಪ್ರಚೋದನೆಯೇ ಕಾರಣ. ಇದು ನೆಪೋಲಿಯನ್ನಂತಹ ಮೇಧಾವಿಗಳಿಗೆ ಮಾತ್ರ ಗೊತ್ತಿತ್ತು. ಹೀಗೆ ನಮ್ಮ ಸುಪ್ತ ಪ್ರಜ್ಞೆಗೆ ರೋಗ ಹರಡುವ ಕೀಟಾಣುಗಳನ್ನೂ ಸಹ ಎದುರಿಸುವ ಶಕ್ತಿ ಹೊಂದಿದೆ. ಆದರೆ ಸ್ವಯಂ ಸಲಹೆ ಮಾಡುವಾಗ ಬಹಳ ಎಚ್ಚರ ವಹಿಸಬೇಕು. ನಾವು ಏನು ಬಯಸುತ್ತೇವೆಯೋ ಅದು ಉತ್ತಮ ಫಲಿತಾಂಶ ಕೊಡಬೇಕು. ನಮಗೆ ಭ್ರಮಿನರಸನವಾಗಬಾರದು. ಭ್ರಮೆ ಒಂದು ಬೆಕ್ಕನ್ನು ಕೊಲ್ಲುತ್ತದೆ ಎಂಬ ಗಾದೆಯಿದೆ. ಇದು ಮನುಷ್ಯನಿಗೂ ಅನ್ವಯಿಸುತ್ತದೆ. ಭ್ರಮೆ ನಮ್ಮನ್ನು ಕೊಲ್ಲಲೂಬಹುದು ಅಥವಾ ನಮ್ಮ ಉನ್ನತ ಸಾಧನೆಗೆ ಬೇಕಾದ ಆತ್ಮವಿಶ್ವಾಸದ ಪ್ರತೀಕವಾಗಬಹುದು. ಕೆಲವೊಮ್ಮೆ ನಮ್ಮ ಭ್ರಮೆ ಎಷ್ಟರ ಮಟ್ಟಿಗೆ ಅಪಾಯ ತರುತ್ತದೆ ಎಂದರೆ, ಎಷ್ಟೋ ಜನ ಹಗ್ಗವನ್ನು ಹಾವು ಎಂದು ಭ್ರಮಿಸಿ ಸತ್ತವರಿದ್ದಾರೆ. ನಿಮಗೆ ದಾರಿಯಲ್ಲಿ ಯಾರೋ ಪರಿಚಯದವರು ಭೇಟಿಯಾಗಿ ಬೇರೆ ಮಾತನಾಡಲು ವಿಷಯವಿಲ್ಲದೆ, ಏನಯ್ಯ ಬಹಳ ಇಳಿದು ಹೋಗಿದ್ಯಾ, ಯಾಕೆ ಹುಷಾರಿಲ್ಲವೇ ಎಂದು ಅಣಕಿಸಿದಾಗ ನಿಮ್ಮ ಪರಿಚಯಸ್ಥನ ಹೇಳಿಕೆಯಿಂದ ಗಾಬರಿಯಾಗಿ ನೀವು ಅದುವರೆಗೂ ಆರೋಗ್ಯವಾಗಿದ್ದವರು ಆತನು ಹೇಳಿದ್ದು ನಿಜವೇನೋ ಎಂದು ತಿಳಿದು ಮನೆಗೆ ಹೋಗಿ ಕನ್ನಡಿಯಲ್ಲಿ ನೋಡಿಕೊಂಡಾಗ ನಿಜವಾಗಿಯೂ ನಿಮ್ಮ ಮುಖ ಕಾಯಿಲೆ ಇರುವಂತೆ ಕಾಣುತ್ತದೆ. ಭ್ರಮೆಯ ಪ್ರಭಾವ ಅಷ್ಟರ ಮುಟ್ಟಿಗೆ ಇರುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಯೋಚನಾಶಕ್ತಿ ಇರಸು ಮುಳುಸುವಾದರೆ ಸುಪ್ತಪ್ರಜ್ಞೆ ತಕ್ಷಣವೇ ಅದನ್ನು ದಾಖಲಿಸಿ ನಿಮ್ಮ ರೂಪವೇ ಬದಲಾಯಿಸಿಬಿಡುತ್ತದೆ. ಕೆಲವೊಮ್ಮೆ ನಮ್ಮ ಹುಚ್ಚು ಭ್ರಮೆ ಹೈಪೋಕಾಂಡ್ರಿಯಾವಾಗಿಯೂ ತಿರುಗಬಹುದು. ಈ ವಿಚಾರದಲ್ಲಿ ಅನೇಕ ಮನಃಶಾಸ್ತ್ರಜ್ಞರು ಸಹಮತ ತೋರಿಸಿದ್ದಾರೆ. ಆದ್ದರಿಂದ ನಿಖರವಾದ ಆಲೋಚನೆ ಸ್ವಸ್ಥ ಜೀವನಕ್ಕೆ ನಾಂದ್ಯವಾಗಬೇಕು.
ಇಲ್ಲಿ ತಿಳಿಸಿರುವ ವಿಷಯಗಳು ಮನಸ್ಸನ್ನು ನಿರಾಶೆ, ಹತಾಶೆ ಮತ್ತು ಬೇಡವಾದ ಆಲೋಚನೆಗಳಿಂದ ಮುಕ್ತಗೊಳಿಸಲು. ಇದು ಕಾಯಿಲೆಗಳಿಗೆ ಚಿಕಿತ್ಸೆಯಲ್ಲ. ಹಾಗಾಗಿ ಈ ಮಾತುಗಳನ್ನು ಸರಿಯಾಗಿ ಕೇಳಿ ಮನಸ್ಸನ್ನು ಶಕ್ತಿಶಾಲಿಯಾಗಿಸಿ.